ಡಾ ಎ.ಪಿ.ಜೆ ಅಬ್ದುಲ್ ಕಲಾಂ ವಸತಿ ಶಾಲೆ, ಕ್ಯಾತೆ ಗ್ರಾಮ, ಕೊಡ್ಲಿಪೇಟೆ. ಇಲ್ಲಿ 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಕರೆಯಲಾಗಿದ್ದು, ಇದಕ್ಕೆ ಶಾಸಕರಾದ ಡಾಕ್ಟರ್ ಮಂತ್ರಗೌಡ ಚಾಲನೆ ನೀಡಿದರು. ಈಗಾಗಲೇ ಈ ಶಾಲೆಗೆ ಪ್ರವೇಶ ಆರಂಭವಾಗಿದ್ದು, 15/2/2026ರಂದು ಕೊನೆಗೊಳ್ಳಲಿದೆ. ಆಸಕ್ತಿ ಇರುವವರು ಸ್ಯಾಟ್ಸ್ ನಂಬರ್, ಜಾತಿ ಪ್ರಮಾಣ ಪತ್ರದ ನೋಂದಣಿ ಸಂಖ್ಯೆ, ಆದಾಯ ಪ್ರಮಾಣ ಪತ್ರದ ನೋಂದಣಿ ಸಂಖ್ಯೆಯೊಂದಿಗೆ ಈ ವೆಬ್ಸೈಟ್ ಮೂಲಕ ಸಲ್ಲಿಸಬಹುದೆಂದು ಶಾಲೆಯ ಪ್ರಾಂಶುಪಾಲರಾದ ಡಾಕ್ಟರ್ ಗುರುಸ್ವಾಮಿ ಅವರು ತಿಳಿಸಿದ್ದಾರೆ.
ಅವರುಗಳಿಗೆ ಫೆಬ್ರವರಿ 15, 2026 ತನಕನೂ ಕೂಡ ಆನ್ಲೈನ್ ಅಪ್ಲಿಕೇಶನ್ ಆಗಲಿಕ್ಕೆ ಅವಕಾಶ ಇದೆ. ಅದಾದ ತಕ್ಷಣ ನಾವು ಮಾರ್ಚ್ ತಿಂಗಳ ಮಧ್ಯ ಅವಧಿ ಅಥವಾ ಮಾರ್ಚ್ ತಿಂಗಳ ಕೊನೆಯ ಅವಧಿಯಲ್ಲಿ ನಾವು ಪ್ರವೇಶ ಪರೀಕ್ಷೆಯನ್ನು, 6ನೇ ತರಗತಿ ಪ್ರವೇಶ ಪರೀಕ್ಷೆಯನ್ನು ನಾವು ಆಯೋಜನೆ ಮಾಡ್ತಿದ್ದೇವೆ. ಆ ಸಮಯದಲ್ಲಿ ಎಲ್ಲ ಮಕ್ಕಳು ಬಂದು ಯಾವ ಒಂದು ಎಕ್ಸಾಮ್ ಸೆಂಟರ್ ತೊಗೊಂಡಿರ್ತಾರೋ ಆ ಜಿಲ್ಲೆಯಲ್ಲಿ ಅಲ್ಲೇ ಹೋಗಿ ಎಕ್ಸಾಮ್ ಬರೆಯುವಂಥ ಎಲ್ಲ ಅವಕಾಶಗಳು ಇದ್ದಾವೆ. ಹಾಗಾಗಿ ಯಾರು ಅಲ್ಲಿ ಎಲಿಜಿಬಲ್ ಆಗ್ತಾರೋ ಅಂಥವ್ರಿಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಅವರಿಗೆ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ಶುರುವಾಗುತ್ತೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಡಾ ಎ.ಪಿ.ಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಮತ್ತು ಕಾಲೇಜು, ಹಾಗೆಯೇ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳು, ಹಾಗೆಯೇ ನಮ್ಮ ಗೌರ್ಮೆಂಟ್ ಮುಸ್ಲಿಂ ರೆಸಿಡೆನ್ಸ್ ಸ್ಕೂಲ್ಸ್ ಅಂತ ಹೇಳ್ಬಿಟ್ಟು ಏನಿದಾವೋ ಎಲ್ಲ ಶಾಲೆಗಳಲ್ಲೂ ಕೂಡ ಮಕ್ಕಳಿಗೆ ಓದಲಿಕ್ಕೆ ವಸತಿ ನಿಲಯಗಳು ನಮ್ಮ ಹೆಣ್ಮಕ್ಳಿಗೆ ಆಗಲಿ ಹಾಗೆ ಗಂಡು ಮಕ್ಕಳಿಗಾಗಲಿ ಎಲ್ಲ ಅವಕಾಶ ಇದೆ. ಹಾಗೆಯೇ ಉತ್ತಮವಾದಂಥ ಭೋಜನಾಲಯಗಳು ಕೂಡ ನಮ್ಮ ಇಲಾಖೆಯಿಂದ ಉತ್ತಮವಾದ ಸುಸಜ್ಜಿತವಾದಂಥ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ.
ಈ ಸಂಬಂಧ ಮಾತನಾಡಿದ ಶಾಸಕ ಡಾಕ್ಟರ್ ಮಂತ್ರಗೌಡ, ವಸತಿ ಶಾಲೆಗಳಲ್ಲಿ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ಅಡಿಯಲ್ಲಿ ಸರ್ಕಾರ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದೆ. ಮೊದಲಿಗೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನದಾಗಿ ಅವಕಾಶ ಕೊಡಬೇಕು ಎನ್ನುತ್ತಾ, ಈ ಶಾಲೆಯಲ್ಲಿ ಸಿಬಿಎಸ್ಇ ಪಠ್ಯಕ್ರಮ ಒಳಗೊಂಡಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು.
ಎ.ಪಿ.ಜೆ ಅಬ್ದುಲ್ ಕಲಾಮಿನ ಶಾಲೆ ಇರ್ಬೋದು, ಅದೇ ರೀತಿಲಿ PUC ಇರ್ಬೋದು. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ 6ನೇ ಕ್ಲಾಸ್ ನಂತರ ಅಡ್ಮಿಷನ್ಸ್ಗೆ Online application 10ನೇ ತಾರೀಕು 2ನೇ ತಿಂಗಳಿಂದ ಪ್ರಾರಂಭ ಆಗುತ್ತೆ.
6 to 10th. ಸರ್, ಈಗಾಗಲೇ ಶುರುವಾಗಿದೆ ಸರ್.
ಓ, ಈಗಾಗಲೇ ಆಗಿದೆ.
15 February last.
ಓ, 15 February last. ನಾನು ನಿಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆದಷ್ಟು ಬೇಗ ಅಪ್ಲಿಕೇಶನ್ನ ಆನ್ಲೈನ್ ಮುಖಾಂತರ, ಸೇವಾ ಸಿಂಧು ಆ್ಯಪ್ ಮುಖಾಂತರ ಆದಷ್ಟು ಬೇಗ ಹಾಕಿ.
ನಮ್ಮ ಶಾಲೆಗೆ ಬಂದು
ಇಲ್ಲಿ ಏನು ಅಂತಂದ್ರೆ 75% ಮೈನಾರಿಟಿ ಕಮ್ಯುನಿಟಿ, ಅದೇ ರೀತಿಲಿ 25% ಜನರಲ್ ಕಮ್ಯುನಿಟಿಗೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸಲ್ಲಿ, ಆಮೇಲೆ ಪರ್ಸೆಂಟೇಜ್ ಬೇಸಿಸಲ್ಲಿ ತಗೋತಾ ಇದ್ದಾರೆ.
CET percentage.
ಅದೇ CET percentage ಪ್ರಕಾರದಲ್ಲಿ ತಗೋತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಹಲವಾರು ಜನಾಂಗದ ವಿಚಾರದಲ್ಲಿ ಶಿಕ್ಷಣ ವ್ಯವಸ್ಥೆ ಅದ್ಭುತವಾಗಿ ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಕುಶಾಲನಗರಲ್ಲಿ ಒಂದು ಮೌಲಾನಾ ಆಜಾದ್ ಸ್ಕೂಲನ್ನು Model school ಈಗ ಪೂಜೆ ಮಾಡಿದ್ದೀವಿ.
ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ ಇದೆ sir.
ಅದನ್ನು ಗುದ್ಲಿ ಪೂಜೆ ಮೊನ್ನೆ ಮಾಡಿದ್ದೀವಿ, ಅದನ್ನೂ ಪ್ರಾರಂಭ ಆಗುತ್ತೆ. ಮಾತ್ರ ಏನು 75%, 25%, 75% minority, ಅದ ನಂತರ 25% ಜನರಲ್ ಕಮ್ಯುನಿಟಿಗೆ ಈ ಏನು ಸೀಟ್ ಮ್ಯಾಟ್ರಿಕ್ಸ್ ಅವಕಾಶ ಮಾಡಿಕೊಟ್ರೆ. ಕಳೆದ ವರ್ಷ ಒಂದು ರೀತಿಯಲ್ಲಿ 75% ತುಂಬಲಿಕ್ಕೆ ಆಗಲಿಲ್ಲ ಅಂತ ಕಾರಣ 25% ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ನಾಲ್ಕೈದು ಮಕ್ಕಳು ಎಕ್ಸ್ಟ್ರಾ ತೊಗೊಂಡವ್ರೆ. ಅದೇ ರೀತಿಯಲ್ಲಿ ನಡ್ಕೊಂಬರಲಿ, ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ನಮ್ಮ ಇಲಾಖೆಯ ಅಧಿಕಾರಿಗಳು ಸೂಚನೆ ಕೊಡ್ತೀವಿ. ವಿದ್ಯಾಭ್ಯಾಸನೇ ನಮ್ಮ ಆಸ್ತಿ. ನಮ್ಮ ತಂದೆ ತಾಯಿಗಳು ಮನೆ ಕೊಡ್ಬೋದು, ಆಸ್ತಿ ಕೊಡ್ಬೋದು, ದುಡ್ಡು ಕೊಡ್ಬೋದು, ಮಾತ್ರ ನಾವು ಕಳ್ಕೊಳ್ಳೋದಂಗೆ ಏನಾದ್ರು ಆಸ್ತಿ ಇದ್ರೆ ವಿದ್ಯಾಭ್ಯಾಸ.
Last time.
ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜಮೀರ್ ಸಾಹೇಬರು ಮಾಡಿಸ್ಕೊಟ್ರು.
Yes sir, yes.
ಅದೇ ರೀತಿಲಿ ಈಗ ಅಂದರೆ ಎಲ್ಲಿ 75% ಫುಲ್ಫಿಲ್ ಆಗಲ್ಲ, ಎರಡು ಕಾಲ್ ಮಾಡಿ, ಮೂರನೇ ಕಾಲ್ ಮಾಡಿ, ಮಾಡಲಿಲ್ಲ ಅಂತ ಕಡೀಲಿ, ಆಗಲಿಲ್ಲ ಅಂತ ಕಡೀಲಿ, 25%ನ ಜಾಸ್ತಿ ಮಾಡ್ಕೊಂಡು ತುಂಬ್ಸೋಕ್ಕೆ ಅದ.
Yes. ಖಂಡಿತ ಸರ್, ಯಾಕೆಂದ್ರೆ ನೀವು ಅವತ್ತೊಂದು ಮಾತು ಹೇಳಿದ್ರಿ ಸರ್, ವಿದ್ಯಾಭ್ಯಾಸ ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ.
ವಿದ್ಯಾಭ್ಯಾಸ ಎಲ್ಲರಿಗೂ ಕೊಡೋಕೆ ಅವಕಾಶ ಕೊಡಬೇಕು, ಎಲ್ಲರಿಗೂ ಕೊಡಬೇಕು.
ಹಂಗಾಗಿ ಖಂಡಿತ ಅದಕ್ಕೆ ನಾನು.
ಆಮೇಲೆ ಈಗ ನಾನು ಇನ್ನೊಂದು ಏನು, ಬೀದರು ನಾರ್ತ್ ಕರ್ನಾಟಕದವ್ರು ಬಂದು ಯಾರು ಕೊಡಗಲ್ಲಿ ಬಂದು ಓದೋದಿಲ್ಲ. ಈ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಬಂದರೆ ಜಾಸ್ತಿ. ಆಮೇಲೆ ಮೈನಾರಿಟಿ ಕಮ್ಯುನಿಟಿಲಿ ಎಷ್ಟು ತುಂಬ್ಸೋಕ್ಕಾಗುತ್ತೆ ತುಂಬಿಸಿ, ಎರಡು ಮೂರು ಕಾಲ್ ಮಾಡಿ, ನಂತರ ಜನರಲ್ ಕಮ್ಯುನಿಟಿಗೆ ಒನ್ ಟೈಮ್ಗೆ
ಒಂದು ಸಮಸ್ಯೆ ನನಗೆ.
ಎಸ್.
ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದಲ್ಲಿ ಎಸ್ಪೆಷಲಿ ನಮ್ಮ ಏನು ವಸತಿ ಶಾಲೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಮಾಂಡ್ ಇದೆ. ಇನ್ನೂ ಎರಡು ಮೂರು ಸ್ಕೂಲ್ ಓಪನ್ ಮಾಡಿದ್ರು ಏನು ಕಡಿಮೆ ಆಗಲ್ಲ ಅಂತ.
ಇದೆ ಸರ್, ನಮ್ಮದು CBS ಆಗಿರೋದ್ರಿಂದ ಸರ್ ತುಂಬ ಡಿಮ್ಯಾಂಡ್ ಇದೆ ಸರ್.
ಆಮೇಲೆ ಸೆಂಟ್ರಲ್ ಸಿಲೆಬಸ್ ಆಗಿರೋದು ಇನ್ನೂ ಜಾಸ್ತಿ ಡಿಮಾಂಡ್ ಇರೋದ್ರಿಂದ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪ್ರಜೆಗಳಿಗೆ ಅದ್ಭುತವಾಗಿ ನಾವು ವಿದ್ಯಾಭ್ಯಾಸ ಕೊಡೋದು ನಮ್ಮ ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ತಾ, ಈ ಸವಲತ್ತನ್ನ ಆದಷ್ಟು ಬೇಗ ಎಲ್ಲರೂ ಉಪಯೋಗಿಸ್ಕೋಬೇಕು ಅಂತ ಕೇಳ್ತಾ, ಮತ್ತೊಮ್ಮೆ ಇಲಾಖೆಯ ಸಚಿವರು ಮತ್ತು ಸರ್ಕಾರಕ್ಕೆ ವಂದನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.